ಆತ್ಮಲಿಂಗ ದರ್ಶನ ಸರ್ವ ಪಾಪಹರಣಂ. ಈ ದೇವಾಲಯದ ಹೆಸರು ಭೂಕೈಲಾಸಂ. ಇದು ತ್ರೇತಾಯುಗದಿಂದಲೂ ಅಸ್ತಿತ್ವದಲ್ಲಿದೆ. ಗೊಕರ್ಣ ಮಹಾಬಲೇಶ್ವರ ದೇವಸ್ಥಾನ ಅರೇಬಿಯನ್ ಸಮುದ್ರದ ತೀರದಲ್ಲಿರುವ ಅತ್ಯಂತ ಪವಿತ್ರ ಸ್ಥಳ. ಗೋಕರ್ಣಂ ಎಂದರೆ ಗಂಗಾವಳಿ ಮತ್ತು ಅಘನಾಶಿನಿ ನದಿಗಳು ಹಸುವಿನ ಕಿವಿಯ ಆಕಾರದಲ್ಲಿ ಹರಿಯುವುದರಿಂದ ಗೋಕರ್ಣಂ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಪರಮೇಶ್ವರನು ಆತ್ಮಲಿಂಗದ ರೂಪದಲ್ಲಿ ಕಾಣಿಸಿಕೊಳ್ಳುವ ಈ ದೇವಾಲಯವು ಕರ್ನಾಟಕದ ಉತ್ತರ ಕನ್ನಡದ ಗೋಕರ್ಣದಲ್ಲಿದೆ. ಏಳು ಮುಕ್ತಿ ಸ್ಥಳಗಳಲ್ಲಿ ಒಂದೆಂದು ಕರೆಯಲ್ಪಡುವ ಗೋಕರ್ಣಂ ತ್ರೇತಾಯುಗದ ಹಿಂದಿನದು ಮತ್ತು ಮಯೂರಶರ್ಮ ಎಂಬ ರಾಜನಿಂದ ನಿರ್ಮಿಸಲ್ಪಟ್ಟಿತು. ಪರಮೇಶ್ವರನು ಆತ್ಮಲಿಂಗದ ರೂಪದಲ್ಲಿ ನೆಲೆಸಿರುವ ಈ ಕ್ಷೇತ್ರದಲ್ಲಿ ಮಹಾಬಲೇಶ್ವರನ ಹೆಸರು. ಸ್ಥಳ ಪುರಾಣದ ರಾವಣಾಸುರನಂತೆ ಅವನ ತಾಯಿ ಕೈಕಸಿಕ ಕೂಡ ಶಿವನ ಭಕ್ತೆ. ಅವಳು ತನ್ನ ಮಗನ ಕ್ಷೇಮಕ್ಕಾಗಿ ಪ್ರತಿನಿತ್ಯ ಪರಮೇಶ್ವರನನ್ನು ಆರಾಧಿಸುತ್ತಿದ್ದಳು. ಆ ಭಕ್ತಿಯನ್ನು ಕಂಡು ಅಸೂಯೆಗೊಂಡ ಇಂದ್ರನು ಒಂದು ದಿನ ಅವಳು ಪೂಜಿಸುತ್ತಿದ್ದ ಶಿವಲಿಂಗವನ್ನು ಕದ್ದು ಸಮುದ್ರಕ್ಕೆ ಎಸೆದನು. ತನ್ನ ಪೂಜೆಗೆ ಶಿವಲಿಂಗ ಅಡ್ಡಿಯಾದ ಕಾರಣ ರಾವಣಾಸುರನ ತಾಯಿ ಉಪವಾಸ ಕೈಗೊಂಡರು. ಅದನ್ನು ನೋಡಿದ ರಾವಣನು ತನ್ನ ತಾಯಿಗೆ ಶಿವಲಿಂಗವನ್ನು ಪಡೆಯಲು ಕೈಲಾಸಕ್ಕೆ ಹೋದನು. ಶಿವನು ಆಶೀರ್ವದಿಸಿದನು ಮತ್ತು ಆತ್ಮಲಿಂಗವನ್ನು ನೀಡುತ್ತಾನೆ ಮತ್ತು ಅವನು ಅಲ್ಲಿಯೇ ಉಳಿಯುವ ಷರತ್ತಿನ ಮೇಲೆ ಅದನ್ನು ಹಾಕಿದನು. ಅದರೊಂದಿಗೆ ರಾವಣನು ಆ ಲಿಂಗವನ್ನು ತೆಗೆದುಕೊಂಡು ಲಂಕೆಗೆ ಹೊರಟನು. ಈ ಸ್ಥಳವನ್ನು ತಲುಪುವ ವೇಳೆಗೆ ಮುಸ್ಸಂಜೆಯಾಗಿತ್ತು. ಆದ್ದರಿಂದ ರಾವಣನು ತನ್ನ ದೈನಂದಿನ ಪೂಜೆಗೆ ಸಿದ್ಧನಾದನು. ಆಗ ಲಿಂಗವನ್ನು ಎಲ್ಲಿ ಇಡುವುದು ಎಂದು ಯೋಚಿಸುತ್ತಿರುವಾಗ ಗಣೇಶ ಹುಡುಗನ ವೇಷದಲ್ಲಿ ಪ್ರತ್ಯಕ್ಷನಾದ. ರಾವಣ ವೇಷಧಾರಿ ಗಣೇಶನನ್ನು ಕರೆದು ಶಿವಲಿಂಗವನ್ನು ಹಿಡಿದುಕೊಳ್ಳುವಂತೆ ಹೇಳಿದ. ವಿನಾಯಕುದು ಭಾರವೆಂದು ಒಪ್ಪಿಕೊಂಡು ಆ ಲಿಂಗವನ್ನು ಹೆಚ್ಚು ಕಾಲ ಹಿಡಿದಿಟ್ಟುಕೊಳ್ಳಲಾರೆ ಎನ್ನುತ್ತಾನೆ. ರಾವಣ ಒಪ್ಪಿ ನಿತ್ಯ ಪೂಜೆಗೆ ಹೋದ. ಪೂಜೆ ಸ್ವಲ್ಪ ತಡವಾಗಿದ್ದರಿಂದ ಗಣೇಶನು ಲಿಂಗವನ್ನು ನೆಲದ ಮೇಲೆ ಇರಿಸಿದನು. ಅದರ ನಂತರ ರಾವಣನು ಬಂದು ಲಿಂಗವನ್ನು ಎತ್ತಲು ಪ್ರಯತ್ನಿಸಿ ವಿಫಲನಾದನು. ಅದನ್ನು ಮಹಾಬಲೇಶ್ವರ ಎಂದು ಹೆಸರಿಸಿ ಅದನ್ನು ಅಲ್ಲಿಯೇ ಬಿಟ್ಟು ಲಂಕೆಗೆ ಹೊರಟನು. ಇದು ಗಣೇಶನಿಂದ ಸ್ಥಾಪಿಸಲ್ಪಟ್ಟ ಆತ್ಮಲಿಂಗವಾಗಿದೆ. ಗಣಪತಿಯ ತಲೆಯ ಮೇಲೆ ಸೊಟ್ಟ. ಒಂದೆಡೆ ಅಧ್ಯಾತ್ಮ, ಮತ್ತೊಂದೆಡೆ ನಿಸರ್ಗದ ಸೊಬಗನ್ನು ಹೊಂದಿರುವ ಈ ಗೋಕರ್ಣದಲ್ಲಿ ಕೇವಲ ಭಗವಂತನ ದರ್ಶನ ಮಾಡಿದರೆ ಕೃಪೆ ತೋರಿ ಕೃಪೆ ತೋರುತ್ತಾನೆ. ಗೋಕರ್ಣಕ್ಕೆ ಬರುವ ಭಕ್ತರು ಮೊದಲು ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಿ ನಂತರ ದೇವಸ್ಥಾನ ತಲುಪುತ್ತಾರೆ. ಆವರಣಕ್ಕೆ ಬರುವ ಭಕ್ತರು ಮೊದಲು ಗಣಪತಿ ದರ್ಶನ ಪಡೆದು ಆತ್ಮಲಿಂಗದ ಗುಡಿಗೆ ತೆರಳುತ್ತಾರೆ. ರಾವಣಾಸುರನು ಆತ್ಮಲಿಂಗವನ್ನು ನೆಲದ ಮೇಲೆ ಇಟ್ಟಿದ್ದಕ್ಕೆ ಕೋಪಗೊಂಡು ಗಣಪತಿಯ ತಲೆಯ ಮೇಲೆ ಕಡ್ಡಿಯನ್ನು ಎಸೆದನು. ಅದರ ಪ್ರತೀಕವಾಗಿ ಮಹಾಗಣಪತಿಯ ಪ್ರತಿಮೆಯ ತಲೆಯ ಮೇಲೆ ಸೊಟ್ಟ ಈಗಲೂ ಗೋಚರಿಸುತ್ತದೆ. ಪರಮೇಶ್ವರನ ಜೊತೆಗೆ ಭಗವಂತನೆಂದು ಪರಿಗಣಿಸಲ್ಪಟ್ಟ ದೇವಿಯರನ್ನು ಇಲ್ಲಿ ತಾಮ್ರಗೌರಿಯಾಗಿ ಪೂಜಿಸುತ್ತಿರುವುದು ವಿಶೇಷ.
ಭಕ್ತರು ತಾವು ಸ್ಪರ್ಶಿಸಿದ ಶಿವಲಿಂಗಕ್ಕೆ ವರ್ಷವಿಡೀ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಶಿವರಾತ್ರಿಯಂದು ಆಯೋಜಿಸಲಾದ ರಥಯಾತ್ರೆಯನ್ನು ವೀಕ್ಷಿಸಲು ಭಕ್ತರು ಎಲ್ಲೆಡೆಯಿಂದ ದೇವಾಲಯವನ್ನು ತಲುಪುತ್ತಾರೆ. ಪ್ರತಿ ನಲವತ್ತು ವರ್ಷಗಳಿಗೊಮ್ಮೆ ಅಷ್ಟಬಂಧನದ ಹೆಸರಿನಲ್ಲಿ ಶಿವನಿಗೆ ಕುಂಭಾಭಿಷೇಕವನ್ನು ವಿಶೇಷವಾಗಿ ಮಾಡಲಾಗುತ್ತದೆ. ಆ ಸಮಯದಲ್ಲಿ ಆತ್ಮಲಿಂಗವನ್ನು ಭಕ್ತರಿಗೆ ತೋರಿಸಲಾಗುತ್ತದೆ. ಪಿತೃಕಾರ್ಯಗಳನ್ನು ನಡೆಸುವ ಈ ದೇವಾಲಯದಲ್ಲಿ ಇತರ ದೇವತೆಗಳನ್ನು ಭೇಟಿ ಮಾಡಬಹುದು. ತಲುಪುವುದು ಹೇಗೆ? ಈ ದೇವಸ್ಥಾನವನ್ನು ವಿಮಾನದ ಮೂಲಕ ತಲುಪಲು ಬಯಸುವವರು ಮೊದಲು ಗೋವಾ ಅಥವಾ ಮಂಗಳೂರು ವಿಮಾನ ನಿಲ್ದಾಣಗಳಲ್ಲಿ ಇಳಿಯಬೇಕು. ಅಲ್ಲಿಂದ ಗೋಕರ್ಣಕ್ಕೆ ಹೋಗಲು ಖಾಸಗಿ ವಾಹನಗಳು ಲಭ್ಯವಿವೆ. ರೈಲಿನಲ್ಲಿ ರಾವಣನಿಗೆ ಪ್ರಯಾಣಿಸುವ ಭಕ್ತರು ಅಂಕೋಲಾ ರೈಲು ನಿಲ್ದಾಣದಲ್ಲಿ ಇಳಿಯುತ್ತಾರೆ ಮತ್ತು ದೇವಾಲಯವು ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಬಸ್ಸಿನಲ್ಲಿ ಬರಲು ಬಯಸುವವರಿಗೆ ವಿವಿಧ ಸ್ಥಳಗಳಿಂದ ಬಸ್ಸುಗಳು ಲಭ್ಯವಿದೆ.